ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಸೊ ತುಂಬ ಜನ ಕೇಳ್ತಿದ್ದಂತಹ ಪ್ರಶ್ನೆಗೆ ಇವತ್ತು ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ಸೊ ಕೊನೆವರೆಗೂ ವಿಡಿಯೋ ನೋಡೋರಿಗೆ ಮಾತ್ರ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ನೋಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. Because ಇವಾಗಂತೂ ತುಂಬಾ ಕಮೆಂಟ್ಗಳು ಬರ್ತಾನೆ ಇದೆ. ಅಂದರೆ 2 ಸೆಕೆಂಡ್ ಗ್ಯಾಪ್ ಕೊಟ್ಟರು ಸಹ ಅಷ್ಟು ಕಮೆಂಟ್ಗಳು ಬರ್ತಾ ಇದೆ. ಬಟ್ ನನಗೆ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ. ಸೊ ಅದಕ್ಕೆ ಒಂದು ನಿರ್ಧಾರ ತೊಗೊಂಡಿದ್ದೀನಿ. ಸೊ ಏನಾ ನಿರ್ಧಾರ ಅದನ್ನು ಸಹ ಈ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ. ಸೊ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ವಿಸಿಟ್ ಮಾಡಿ ಅಥವಾ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ನಾನು ಡಿನ್ನರ್ಗೆ ಅಂತ ಹೇಳಿ ಇಲ್ಲಿ ರೊಟ್ಟಿನ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಲಾಸ್ಟ್ ವೀಕ್ ರೆಕಾರ್ಡ್ ಮಾಡಿರೋ ವೀಡಿಯೋ ಆಯಿತಾ. ನನಗೆ ಪೋಸ್ಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ನಾನು ಪೋಸ್ಟನ್ನು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನಿವತ್ತು ಸಂಡೇ ವೀಡಿಯೋನ ಮಾಡೋಣ ಅಂತ ಹೇಳಿ ಸಂಡೇ ವೀಡಿಯೋನ ರೆಕಾರ್ಡ್ ಮಾಡ್ತಾ ಇದ್ದೆ. ಸೊ ಹೇಗಿದ್ದರೂ ನನ್ನ ಗ್ಯಾಲ್ರಿಲಿ ಈ ವಿಡಿಯೋ ಕ್ಲಿಪ್ ಸಿಕ್ತು. ಸರಿ, ಹೇಗಿದ್ದರೂ ಇದು ಇದೆಯಲ್ಲ ಹಾಕೋಣ ಅಂತ ಹೇಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಮಗೆ ಈ ನಡುವೆ ರೊಟ್ಟಿ ಅಂದರೆ ತುಂಬ ಇಷ್ಟ ಆಗ್ತದೆ. ಯಾಕೆ ಗೊತ್ತಾ? ಆಚೆಗಡೆ ವೆದರ್ ಹೆಂಗಿದೆ, ತುಂಬಾ ಚಿಲ್ಲಾಗಿ ಇದೆ. ಸೊ ಈ ಥರ ಚಳಿಗೆ ನಾವು ಬಿಸಿ ಬಿಸಿ ಏನಾದರೂ ತಿನ್ನಬೇಕು ಅಂತ ಅನ್ಸುತ್ತಲ್ವಾ? ಅದೇ ನಾವು ರೈಸ್ ಎಲ್ಲ ಮಾಡಿಕೊಂಡ್ರೆ ಸ್ವಲ್ಪ ಹೊತ್ತಷ್ಟೇ ಬಿಸಿ ಇರುತ್ತೆ. ಸೊ ಜಾಸ್ತಿ ಹೊತ್ತೇನು ಬಿಸಿ ಇರೋದಿಲ್ಲ. ಅದೇ ರೀತಿ ಬಿಸಿ ಬಿಸಿ ರೊಟ್ಟಿನ ತವ ಮೇಲೆ ತಟ್ಕೊಂಡು ತಿಂತಾ ಇದ್ದರೆ ಎಷ್ಟು ರೊಟ್ಟಿ ತಿಂತೀವಿ ಅಂತ ಗೊತ್ತಾಗೋದೇ ಇಲ್ಲ. ಅದಕ್ಕೆ ಅಂತ ಹೇಳಿನೇ ಈ ನಡುವೆ ಜಾಸ್ತಿ ರಾಗಿ ರೊಟ್ಟಿ, ರವೆ ರೊಟ್ಟಿ, ಅಕ್ಕಿ ರೊಟ್ಟಿ ಈ ಥರ ರೊಟ್ಟಿಗಳನ್ನು ಜಾಸ್ತಿ ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮ ಮನೇಲೂ ಎಲ್ರಿಗೂ ಇಷ್ಟ ಆಗ್ತಾಯಿದೆ, ಅದು ಮೇನ್. ನಾವೇನಾದರೂ ಒಂದು ಮಾಡ್ತೀವಿ ಅಂತ ಅಂದಾಗ ಇಷ್ಟಪಟ್ಟು ತಿಂದರೆ ಮಾಡೋರಿಗೆ ಒಂದು ಸಂತೋಷ ಅಂತೀವಲ್ಲ, ಹಾಗೇನೆ. ಸೊ ಇವತ್ತು ನಾನು ಏನೇ ಕಲ್ತಿದ್ರೂ ನಮ್ಮ ಯಜಮಾನ್ರಿಂದಾನೆ. Because ಅವರಷ್ಟು ಮೋಟಿವೇಟ್ ಮಾಡಿಲ್ಲ ಅಂದಿದ್ರೆ ನಂಗೆ ಫಸ್ಟ್ ಆಫ್ ಆಲ್ ಒಂದು ಟೀ ಇಡೋಕ್ಕೂ ಬರ್ತಿರಲಿಲ್ಲ, ಅನ್ನ ಮಾಡೋಕ್ಕೆ ಬರ್ತಿರಲಿಲ್ಲ. ಅನ್ನ ಮಾಡ್ತಾಯಿದ್ದೆ, ಕಲ್ತಿದ್ದೆ ಸ್ವಲ್ಪ ಸ್ವಲ್ಪ ಅನ್ನ ಬಗ್ಸೋ ಥರ ಕುಕ್ಕರಲ್ಲೆಲ್ಲ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಮತ್ತು ಬೇಳೆ ಸಾರೆಲ್ಲ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಸೊ ಮದುವೆ ಆದಮೇಲೆ ಪಾಪ ನಮ್ಮ ಯಜಮಾನ್ರು ನನ್ನನ್ನು ತುಂಬಾ ಸಹಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈಗ ಇಲ್ಲಿ ರೊಟ್ಟಿ ಹಾಕ್ತಾಯಿದ್ದೀನಿ. ರಾತ್ರಿ ಮಾಡ್ತಾ ಇರೋದು. ಆ್ಯಕ್ಚುಲಿ ಪರ್ಯಂತ ಹುಷಾರಿರಲಿಲ್ಲ ಗೊತ್ತಾ, ಲಾಸ್ಟ್ ವೀಕು ಕಂಟಿನ್ಯೂಸ್ ಆಗಿ ಅವನಿಗೆ ಬಿಟ್ಟು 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 ಹುಷಾರಿಲ್ದಂಗೆ ಆಗ್ತಾಯಿದೆ. ಸೊ ಅದಾದಮೇಲೆ ಏನೋ ಒಂದು ರೀಸನ್ಗೆ ಅದು ಹುಷಾರಿಲ್ದಂಗೆ ಆಗ್ತಾಯಿದೆ ಅಂತ ನಮಗೆ ಗೊತ್ತಾಯಿತು. ಅದ್ರ ಬಗ್ಗೆ ನಾನು ಸಪ್ರೇಟ್ ಒಂದು ವೀಡಿಯೋನ ಮಾಡ್ತೀನಿ, ವ್ಲಾಗಲ್ಲ ಇದು ವ್ಲಾಗ್. ಸೊ ಕೂತ್ಕೊಂಡೇ ಒಂದು ವೀಡಿಯೋನ ಶೇರ್ ಮಾಡ್ತೀನಿ, ಹಬ್ಬದಷ್ಟೊತ್ತಿಗೆ ಮೇ ಬಿ ಬರ್ಬೋದು. ಸೊ ಮಕ್ಳಿಗೆ ಈ ಥರ ಯೂಶ್ವಲಿ ನಮಗೇನಾದರೂ ಆದರೆ ನಾವು ಅಡ್ಜಸ್ಟ್ ಮಾಡ್ಕೊಂಡೇ ಪರವಾಗಿಲ್ಲ ಬಿಡು ಅಂತ ಮುಂದಕ್ಕೆ ಹೋಗ್ತೀವಿ. ಸೊ ಅವತ್ತು ಪರ್ಯಂತ ಹುಷಾರಿಲ್ಲ ಅಂತ ಹೇಳಿ ಆ ಕಡೆ ಕಷಾಯನೂ ಸಹ ಇಟ್ಟಿದ್ದೀನಿ, ನೀವು ನೋಡ್ಬೋದು. ಯಾಕಂದರೆ ಇವಾಗ ಸ್ವಲ್ಪ ಮೋಡ ಎಲ್ಲ ಜಾಸ್ತಿ ಇರೋದ್ರಿಂದ ಮಳೆ ಈ ಚಳಿಗಾಲ ಬಂದಾಗ ಜಾಸ್ತಿ ಹುಷಾರು ತಪ್ಪೋದು ಮಕ್ಕಳು ಅಲ್ವಾ, ಅದಕ್ಕೆ ಅಂತ ಹೇಳಿ ಕಷಾಯನೂ ಮಾಡ್ತಾಯಿದ್ದೀನಿ. ಇಲ್ಲಿ ರೊಟ್ಟಿನೂ ರೆಡಿ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇಷ್ಟೆಲ್ಲ ನಾನು ಮಾಡ್ತಾಯಿದ್ರು ಒಂದು ದಿನ ನನ್ನ ಕೈಗೆ ಏನು ಅಂದರೆ ಲೈಕ್ ಸ್ವಲ್ಪ ಆಗ್ತಾಯಿತ್ತು. ಬಟ್ ಅವತ್ತು ಈರುಳ್ಳಿ ಹಾಕಿ ಕೈ ಎಗರಿರೋದು ಇನ್ನೂ ಆ ಮಾರ್ಕೆಲ್ಲ ಹಂಗಂಗೆ ಇದೆ ಫ್ರೆಂಡ್ಸ್, ಹೋಗೇ ಇಲ್ಲ. <laughs> ಅದೊಂಥರ ಹೇಳ್ತೀವಲ್ಲ ಗುರುತು ಅಂತ, ನೆನಪಿಗೆ ಗಿಫ್ಟ್ ಅದೆಲ್ಲ ಕೊಟ್ಟಿರೋದು. ಸೊ ಈಗ ರೊಟ್ಟಿ ತಟ್ಬಿಟ್ಟು ಅದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಕ್ಕಿಟ್ಟಿದ್ದೀನಿ. ಜಸ್ಟ್ ಒಂದು 5 to 6 minutes medium ಫ್ಲೇಮಲ್ಲಿ ಬೆಂದರೆ ಸಾಕು. ಸೊ ಎಷ್ಟು ತೆಳ್ಳಗೆ ಮಾಡಿದ್ದೀನಿ ನೋಡಿ. ಇನ್ನೂ ಮಾಡ್ತಾ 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 ಪರ್ಫೆಕ್ಟ್ ಆಗಿಬಿಟ್ಟು ಈ ಹೋಟೆಲಲ್ಲೆಲ್ಲ ಕೊಡ್ತಾರೆ ಗೊತ್ತಾ, ಹಂಗೆ ಮಾಡೋದು ಕಲಿತೀನಿ ನಾನು. ಸೊ ಹಾಗೆ ಛಲ ಅಂದರೆ ನಾವು ಏನಾದರೂ ಮಾಡಬೇಕು ಅಂತ ಹಿಡಿದ್ರೆ, ಎಕ್ಸ್ಪೆಷಲಿ ನಾವು ಹೆಣ್ಮಕ್ಳು ಇದನ್ನು ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದರೆ ಯಾರು ಏನೇ ಅಂದರೂ ತಲೆನೇ ಕೆಡಿಸ್ಕೊಳ್ಳಲ್ಲ, ನಾವು ಅದನ್ನು ಮಾಡೇ ತೀರ್ತೀವಿ ಅಲ್ವಾ ಫ್ರೆಂಡ್ಸ್? ಕಮೆಂಟ್ ಮಾಡಿ. ಸೊ ಇವತ್ತೊಂದು ಇಂಪಾರ್ಟೆಂಟ್ ವಿಚಾರನ ಕ್ಲಾರಿಟಿ ಕೊಡ್ತೀನಿ ಅಂತ ಹೇಳಿದ್ದೆ. ತುಂಬ ಜನ ನನಗೆ ಕಮೆಂಟ್ಗಳು ಮಾಡ್ತಾಯಿದ್ದೀರಲ್ವ, ನನಗೆ ಕೆಲವೊಬ್ಬರಿಗೆ ರಿಪ್ಲೈ ಮಾಡೋಕ್ಕಾಗ್ತದೆ. ಅಂದರೆ ವಿಡಿಯೋ ಅಪ್ಲೋಡ್ ಮಾಡಿದಾಗ ನನ್ನ ಕೈಯಲ್ಲೇ ಫೋನ್ ಇರುತ್ತೆ, ಸೊ that ಒಂದು 1 ಅವರ್ ಒಳಗಡೆ ಕಮೆಂಟ್ಗಳು ಬಂದರೆ ನಾನು ರಿಪ್ಲೈ ಮಾಡ್ಬೋದು. ಬಟ್ ಎವ್ರಿ ಡೇ ಯಾವ ಟೈಮಲ್ಲಿ ಮಾಡ್ತಾರೋ ಗೊತ್ತಿಲ್ಲ, ರಿಪ್ಲೈ ಮಾಡೋಕ್ಕಾಗಲ್ಲ. ಸೊ ಸುಮ್ಮನೆ ನಿಮಗೂ ಬೇಜಾರು, ನನಗೂ ರಿಪ್ಲೈ ಮಾಡಲಿಲ್ಲ ಅಂದರೆ ಅಯ್ಯೋ ಇವರೇನೋ ಕ್ವಶನ್ ಕೇಳಿದ್ರಲ್ವ, ಹೆಂಗೆ ರಿಪ್ಲೈ ಮಾಡಿಲ್ವಲ್ಲ ಅನ್ನೋ ನನಗೂ ಬೇಜಾರು. ಸೊ ಅದಕ್ಕೆ ಏನು ಡಿಸೈಡ್ ಮಾಡಿದ್ದೀನಿ ಅಂತ ಅಂದರೆ, ನನ್ನ ಈಗ ಅಟ್ ಪ್ರೆಸೆಂಟ್ ಏನು ವೀಡಿಯೋಸ್ ಎಲ್ಲ ಇದೆಯಾವಲ್ಲ, ಅಷ್ಟೂ ವೀಡಿಯೋಸ್ಗಳಲ್ಲಿ ನಾನು ಕಮೆಂಟ್ ಬಾಕ್ಸನ್ನು ಆಫ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಅಪ್ಲೋಡ್ ಮಾಡಿದ್ದೊಂದು 2 ಅವರ್ಸ್ ಗ್ಯಾಪ್ ಕೊಡ್ತೀನಿ. ಸೊ ಫಾರ್ ಎಕ್ಸಾಂಪಲ್, ಈಗ ನಾನು ಬೆಳಗ್ಗೆ ಟೈಮಲ್ಲಿ 10 ಗಂಟೆಗೆ ವಿಡಿಯೋ, ಎನಿ ಟೈಮ್ 10 ಗಂಟೆಗೆ, ಇನ್ ಕೇಸ್ ಮಿಸ್ ಆದರೂ ಈವ್ನಿಂಗು 3ರಿಂದ 4 ಗಂಟೆ ಒಳಗಡೆ, ಸಾಯಂಕಾಲ ಅಂತೂ ಪಕ್ಕಾ ಇರುತ್ತೆ. ಬೆಳಗ್ಗೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಸಾಯಂಕಾಲ ಕಂಪಲ್ಸರಿ ವಿಡಿಯೋನ ಹಾಕೇ ಹಾಕ್ತೀನಿ. ಸೊ ಆ ಟೈಮಲ್ಲಿ ನೀವು ಒಂದು 1 ಅವರ್ ಟೈಮ್ ಅಂದರೆ ನೀವು ಆ ನೋಡೋ ಟೈಮಲ್ಲಿ ಕಮೆಂಟ್ ಮಾಡಿದ್ರೆ ಸೊ that ನಾನು ರಿಪ್ಲೈ ಮಾಡ್ತೀನಿ, ಅವಾಗ ಫೋನ್ ನನ್ನ ಕೈಯಲ್ಲಿರುತ್ತೆ. ಸೊ ಅದಾದಮೇಲೆ ಮೂರೊತ್ತು ಫೋನ್ ನೋಡ್ಕೊತ ಕೂತಿದ್ರೆ ನಮಗೂ ಕೆಲಸಗಳಾಗೋದಿಲ್ಲ, ನೀವು ಕಮೆಂಟ್ ಮಾಡಿದಾಗ ಕೂತ್ಕೊಂಡು ಅದಕ್ಕೆ ರಿಪ್ಲೈ ಮಾಡ್ಕೊತ ಇರೋಕ್ಕೆ. ಸೊ ನನಗೂ ಇದು ಯಾಕೋ ಒಳ್ಳೆ ನಿರ್ಧಾರ ಅಂತ ಅನ್ನಿಸ್ತು. ಸೊ ಎಲ್ರೂ ಅನುಕೂಲ, ನಮ್ಮ ಅನುಕೂಲ ನಾವು ನೋಡ್ಕೋಬೇಕಲ್ವಾ. ಸೊ ಹಾಗಾಗಿ ಅದು ಬೇರೆ, ಇನ್ನು ಹಬ್ಬಗಳು ಬೇರೆ ಬರ್ತಾ ಇರೋದ್ರಿಂದ ಈಗ ನಾನು ವಿಡಿಯೋ ಅಪ್ಲೋಡ್ ಮಾಡಾದ್ಮೇಲೆ ಯಾರಾದರೂ ಕಮೆಂಟ್ ಮಾಡಿದಾಗ ನಾನು ರಿಪ್ಲೈ ಮಾಡ್ದಿರ ಇರೋಕ್ಕಾಗಲ್ಲ. ಕೆಲವೊಬ್ರು ಕಾಯ್ತಾ ಇರ್ತಾರೆ ಬ್ಯಾಡ್ ಕಮೆಂಟ್ ಹಾಕೋಕ್ಕೆ ಅಂತಲೇ. ಸೊ ಅಂಥವ್ರನ್ನ ನನ್ನ ಚಾನಲಿಂದ ಆಲ್ಮೋಸ್ಟ್ ಹೈಡ್ ಮಾಡಿ ಬಿಸಾಕಿದ್ದೀನಿ. ಅಂಥವ್ರು ಹೋಗಿ ಬೇರೆಯವ್ರ ಚಾನಲಲ್ಲಿ ಕಮೆಂಟ್ ಮಾಡ್ತಾರೆ.
ಅದು ಬೇರೆ ವಿಚಾರ, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಸೊ ಅದಕ್ಕೆ ನಾನು ಈ ಥರ ಅಂದ್ಕೊಂಡಿದ್ದೀನಿ. ಸೊ 1 ಅವರಿಂದ 2 ಅವರ್ಸ್ ಇಷ್ಟೇ ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ. ಸೊ ಬೇಗ ಬೇಗ ನಿಮ್ಗೆ ಏನು ಅನಿಸುತ್ತೋ ಅಭಿಪ್ರಾಯನ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಅದಾದಮೇಲೆ ನಾನು ಕಮೆಂಟ್ ಬಾಕ್ಸ್ನ ಆಫ್ ಮಾಡ್ತೀನಿ. ಆಫ್ ಮಾಡಿದ್ದಾಳೆ, ಭಯ ಬಿದ್ದಿದ್ದಾಳೆ, ಆ ಥರ ಎಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ. ಸೊ ನನಗೆ ಟೈಮ್ ಮ್ಯಾನೇಜ್ಮೆಂಟ್ ಬೇಕು ಅಂದರೆ ಸೊ ನಾನು ಈ ಥರ ಮಾಡ್ಕೋಬೇಕು ಅಂತ ನನಗೆ ಅನ್ನಿಸ್ತು. ಸೊ ಹಾಗಾಗಿ ಇನ್ ಕೇಸ್ ನಿಮಗೆ ನಾನು ಹಾಕಿರೋ ವೀಡಿಯೋ, ಇವಾಗ ಇನ್ಫಾರ್ಮೇಷನ್ ವೀಡಿಯೋನೂ ಹಾಕ್ತೀನಿ. ಒಂದೊಂದು ಸತಿ ಡೈಲಿ ವ್ಲಾಗ್ ಜೊತೆ ಏನೂ ಇನ್ಫಾರ್ಮೇಷನ್ ಇರಲ್ಲ, ಬಟ್ ಏನೋ ನೀವು ಕೇಳಬೇಕಂತ ಇರುತ್ತೆ. ಸೊ ಆ ಥರ ವಿಚಾರ ನೀವೇನಾದರೂ ಕೇಳಬೇಕು, ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇದ್ದರೆ ಇನ್ಸ್ಟಾಗ್ರಾಮಲ್ಲಿ ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ ಅಂತಲೇ ಸೇಮ್ ಇದೆ ID. ಮತ್ತು ಅಕ್ಕ ಇನ್ಸ್ಟಾಗ್ರಾಮ್ ID ಹೇಳಿ ಅಂತ ಹೇಳಬೇಡಿ. ಸೇಮ್ ಇವಾಗ ಯೂಟ್ಯೂಬಲ್ಲಿ ಏನು ನಮ್ಮ ನೇಮ್ ಇದೆಯಲ್ಲ ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ ಅಂತ, ಸೇಮ್ ಅಲ್ಲೂ ಅಷ್ಟೇ ನಮ್ಮ ಕುಟುಂಬ ಅಂತಲೇ ಇದೆ. ನಮ್ಮ ಕುಟುಂಬ ಅಂತ ಬರೀ ನಮ್ಮ ಕುಟುಂಬ ಅಂತಲೇ ಇರೋದು. ಸೊ ಸರ್ಚ್ ಮಾಡಿ ಅಲ್ಲಿ ನನ್ನನ್ನು ಫಾಲೋ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಗೆ ಏನಾದರೂ ತಿಳ್ಕೊಬೇಕು ಅಂತ ಇದ್ದರೆ ನೀವು ಮೆಸೇಜ್ ಮಾಡಿ, ಡೆಫಿನೆಟ್ಲಿ ನಾನು ರಿಪ್ಲೈ ಮಾಡ್ತೀನಿ. ಏನಾದರೂ ಡೌಟು ಅಥವಾ ಏನಾದರೂ ಹೇಳ್ಕೋಬೇಕು ಅಂತ ಇದ್ದರೆ. ಈಗಾಗಲೇ ತುಂಬ ಜನ ನನಗೆ ಮೆಸೇಜ್ ಮಾಡಿದ್ದಾರೆ, ಅವ್ರಿಗೆಲ್ಲನೂ ನಾನು ರಿಪ್ಲೈ ಮಾಡಿ ಒಂದು ರೆಸ್ಪಾನ್ಸ್ ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಎಲ್ರಿಗೂ ಅವ್ರಿಗೆ ಸ್ಯಾಟಿಸ್ಫೈ ಅಂತ ಆಗಿದೆ, ಖುಷಿಯಾಗಿದೆ. ಅವ್ರು ಏನೋ ಹೇಳ್ಕೋಬೇಕಂತ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರ್ತಾರೆ. ಸೊ ಆ ವಿಚಾರದಲ್ಲಿ ನಂಗೆ ತುಂಬಾ ಖುಷಿ ಇದೆ. ಸೊ ಹಾಗಾಗಿ ನಿಮಗೂ ಆ ಥರ ಮಾತಾಡಬೇಕು, ಏನೋ ಹೇಳಬೇಕು ಅಂತಂದರೆ ನೀವು ಅಲ್ಲಿ ಬಂದು ಮೆಸೇಜ್ ಮಾಡಿ. ದಯವಿಟ್ಟು ಕಮೆಂಟ್ ಬಾಕ್ಸ್ನ ನಾನು 2 ಅವರ್ಸ್ ಅಷ್ಟೊತ್ತಿಗೆ ಆಫ್ ಮಾಡ್ತೀನಿ. ಮತ್ತೆ ಭಯ ಬಿದ್ದು ಆಫ್ ಮಾಡಿದ್ದಾರೆ ಆ ಥರ ಎಲ್ಲ ತಿಳ್ಕೊಳಕ್ಕೆ ಹೋಗಬೇಡಿ. ಸೊ ಇನ್ನೂ ಇದು ಸಂಡೇ ವೀಡಿಯೋ. ಸೊ ಸಂಡೇ ನಾನು ಅಕ್ಕಿನೂ ನೆನೆ ಹಾಕಿದೆ, ನಾಳೆಗೆ ದೋಸೆ ಇಡ್ಲಿಗೆ ಆಗುತ್ತೆ ಅಂತ ಹೇಳಿ. ಅದಾದಮೇಲೆ ಇಲ್ಲಿ ನಮ್ಮ ಅಕ್ಕ ಕುಷ್ಕ ಮಾಡಿದರು. ಇವಾಗ ನಾನ್ ವೆಜ್ ಎಲ್ಲ ಮಾಡೋ ಹಂಗಿಲ್ವಲ್ಲ, ಅದಕ್ಕೆ ಕುಷ್ಕ ಮಾಡಿದರು. ಕುಷ್ಕನೂ ತೊಗೊಂಬಂದು ಕೊಟ್ಟಿದ್ದರು. ಸೊ ಕುಷ್ಕನೂ ಟಿಫನ್ ಮಾಡ್ಕೊಂಡ್ವಿ. ಸೊ ಅದಾದಮೇಲೆ ಇನ್ನೊಂದು ವಿಚಾರ ಹೇಳಬೇಕು. ಕೆಲವೊಬ್ಬರು ಹೆಂಗಂದರೆ ನೋಡಿ, ನಮಗೆ ಏನು ಅನಿಸುತ್ತೋ ನಾವು ಅದನ್ನು ಶೇರ್ ಮಾಡ್ಕೋತೀವಿ ಅಲ್ವಾ. ಬಟ್ ಈ ಕೆಲವೊಂದು ಐಡಿಗಳು ಬರುತ್ತೆ ಗೊತ್ತಾ, ಕಮೆಂಟ್ ಮಾಡ್ತಾರೆ, ಅದು ಹುಡ್ಗನೂ ಅಲ್ಲ ಹುಡುಗಿನೂ ಅಲ್ಲ, ಆ ಥರ ಇರ್ತವೆ ಐಡಿಗಳು. ಬಂದುಬಿಟ್ಟು ಏನೋ ಇವ್ರಿಗೆ ದೊಡ್ಡದಾಗಿ ಗೊತ್ತಿರೋ ಥರ ಮಾತಾಡಿ ಕಮೆಂಟ್ ಮಾಡಿ ಹೋಗ್ಬಿಡ್ತಾರೆ. ಆಲ್ಮೋಸ್ಟ್ ನಾನು ಅಂಥವ್ರನ್ನೆಲ್ಲ ಬ್ಲಾಕ್ ಮಾಡಿ ಬಿಸಾಕಿದ್ದೀನಿ. ಸೊ ಅಂಥವ್ರು ಏನು ಮಾಡ್ತಾರೆ ಗೊತ್ತಾ, ಬೇರೆ ಯಾರನ್ನ ವೀಡಿಯೋ ಮಾಡ್ತಾರೆ, ಅಲ್ಲಿ ಹೋಗಿ ನನ್ನ ಬಗ್ಗೆ ಕಮೆಂಟ್ ಮಾಡ್ತಾರೆ. ಸೊ ಅಲ್ಲಿ ಆ ಚಾನಲ್ ಓನರ್ ಏನಿರ್ತಾರಲ್ಲ ಅವರೂ ಅಷ್ಟೇ, ಅವ್ರಿಗೆ ಕಾಮನ್ ಸೆನ್ಸ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ಬೇರೆಯವ್ರ ಹೆಸರನ್ನು ಇಟ್ಟು ಕಮೆಂಟ್ ಮಾಡಿದಾಗ ಬೇಸಿಕ್ ಅದು, ಅಯ್ಯೋ ನಮ್ಗೆ ಯಾಕಪ್ಪ ಬೇಕು ಅವ್ರ ಹೆಸರು ತೊಗೊಂಡು ಇಲ್ಲಿ ಮಾಡೋದು ಅಂತ. ರಿಪೋರ್ಟ್ ಮಾಡೋಕ್ಕೆ ಎಷ್ಟೊತ್ತು ಬೇಕಾಗೋದಿಲ್ಲ, ರಿಪೋರ್ಟ್ ಮಾಡ್ಬೋದು. ಬಟ್ ಅದನ್ನು ಎಂಕರೇಜ್ ಮಾಡೋ ಥರ ಇವ್ರು ರಿಪ್ಲೈ ಮಾಡಿರ್ತಾರಲ್ಲ, ಅದು ತುಂಬಾ ಹರ್ಟ್ ಆಗೋ ವಿಚಾರ. ಸೊ ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಯೂಟ್ಯೂಬರ್ಸ್ ಎಲ್ಲ ಒಂದೇ ಒಗ್ಗಟ್ಟಿಂದ ಹೋಗಬೇಕು ಅಂತ ತುಂಬ ಜನ ನಾವೇ ಅಂತೀವಿ. ಸೊ ಅಂಥದ್ರಲ್ಲಿ ನಾವೇ ಒಗ್ಗಟ್ಟನ್ನು ಕಳ್ಕೊಂಡು ಈ ಥರ ಹೋಗೋದು ಎಷ್ಟರ ಮಟ್ಟಿಗೆ ಸರಿ? ನೀವೇ ಯೋಚನೆ ಮಾಡಿ, ಹೇಳೋದಲ್ಲ ಯೋಚನೆ ಮಾಡಿ. ಇದಕ್ಕಿಂತ ಹೆಚ್ಚಾಗಿ ನಾನೇನೂ ಹೇಳೋಕ್ಕಾಗೋದಿಲ್ಲ. ಸೊ ತುಂಬ ಜನ ಕೇಳ್ತಾ ಇದ್ರಲ್ವ, ಹಸಿ ಖಾರ ಹೆಂಗೆ ಮಾಡ್ತೀರಾ ತೋರಿಸಿ ಮ್ಯಾಮ್ ಅಂತ. ಇವತ್ತು ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವಿಲ್ಲಿ. ಇದು ನಮ್ಮ ಯಜಮಾನ್ರು ಮಾಡುವಂತಹ ಸ್ಪೆಷಲ್ ಹಸಿ ಖಾರ.
ಆ್ಯಕ್ಚುಲಿ ಆವಾಗೆಲ್ಲ ಪಾಪ ಊಟಕ್ಕೂ ಒಂದೊತ್ತು ಊಟಕ್ಕೂ ತುಂಬ ಕಷ್ಟ ಇರೋದು. ಆವಾಗ ಮನೆಯಲ್ಲಿ ಇರ್ತಾ ಇದ್ದಿದ್ದು ಖಾರದ ಪುಡಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಒಂದೊಂದು ಸತಿ ಇರ್ತಾ ಇರಲಿಲ್ಲ ಬಿಡಿ, ಬೆಳ್ಳುಳ್ಳಿ, ಟೊಮೊಟೊ ಇವೆರಡೇ ಇರ್ತಾ ಇದ್ದಿದ್ದು. ಸೊ ಇದರಲ್ಲೇ ಏನಾದರೂ ಮಾಡಬೇಕಲ್ಲ ಅಂತ ಆವಾಗ ಈ ಥರ ಮಾಡ್ಕೋತಾಯಿದ್ರು. ಬಟ್ ಅದ್ರ ಟೇಸ್ಟ್ ಮಾತ್ರ ಅಮೃತ ಇದ್ದಂಗೆ ಇರುತ್ತೆ ಫ್ರೆಂಡ್ಸ್. ನಾನು ಇದನ್ನು ಟ್ರೈ ಮಾಡಿದ್ದೀನಿ, ಬಟ್ ಇಷ್ಟು ಟೇಸ್ಟಾಗಿ ಬರೋಲ್ಲ. ಬಟ್ ನಮ್ಮ ಯಜಮಾನ್ರು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಏನೋ ಅವ್ರ ಕೈಯಲ್ಲಿರುವಂತಹ ಮ್ಯಾಜಿಕ್ ಇರಬೇಕದು. ಸೊ ಸೇಮ್ ಇದೇ ಥರ ನಮ್ಮ ಅತ್ತೆ ಮಾಡ್ತಾಯಿದ್ದಿದ್ದು. ಆವಾಗೆಲ್ಲ ಹುಣ್ಸೆಹಣ್ಣು ಹಾಕೋರಂತೆ, ಬಟ್ ಇವಾಗ ಟೊಮೊಟೊ ಅವೈಲೇಬಲ್ ಇದೆಯಲ್ಲ, ಹಾಗಾಗಿ ಟೊಮೊಟೊ ಹಾಕೋತಾ ಇದ್ದೀವಿ. ಆಮೇಲೆ ಹುಣ್ಸೆಹಣ್ಣು ಅಷ್ಟೇ, ಇವಾಗ ಅದು ಹೆಂಗೆ ತೊಗೊಬರ್ತಾರೋ ಗೊತ್ತಿಲ್ಲ, ಕ್ಲೀನಾಗಿರುತ್ತೋ ಇಲ್ಲೋ ಗೊತ್ತಿಲ್ಲ. ಅದನ್ನು ಹಿಂಗೆ ಹಾಕ್ಕೊಳ್ಳೋಕ್ಕೂ ಬೇಜಾರೇ, ಕಲಿಸ್ಬಿಟ್ಟು ಹಾಕ್ಕೋಬೇಕು. ಸೊ ಅದಕ್ಕೆ ಟೊಮೊಟೊ ಆದರೆ ಹುಳ ಇದೆಯಾ ಇಲ್ಲ ಅಂತ ನೀಟಾಗಿ ತೊಳ್ಕೊಂಡು ನೋಡಿಕೊಂಡು ಹಾಕ್ಕೋಬೋದು. ಜಸ್ಟ್ ಇಲ್ಲಿ ಖಾರದ ಪುಡಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಇಷ್ಟೇ. ನೀಟಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಈ ಲಟ್ಟಣಿಗೆ ಬರುತ್ತಲ್ಲ, ಮಸಿಯ ಕೋಲು ಅಂತೀವಲ್ಲ, ಅದರಲ್ಲಾದರೂ ಮಾಡ್ಕೊಳ್ಳಿ, ಇಲ್ಲ ನಿಮ್ಗೆ ಹೆಂಗೆ ಕನ್ಸಿಸ್ಟೆನ್ಸಿ ಇರುತ್ತೆ ಅಂದರೆ ನಿಮ್ಗೆ ಹೆಂಗೆ ಬೇಕೋ ಆ ಥರ ನೀವು ಸ್ಮ್ಯಾಶ್ ಮಾಡ್ಕೊಳ್ಳಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಕಿವುಚ್ಕೊಂಡ್ರೆ ನಮ್ಮ ಹಸಿ ಖಾರ ರೆಡಿಯಾಗುತ್ತೆ. ವರ್ಲ್ಡಲ್ಲೇ ಬೆಸ್ಟ್ ಅಂದರೆ ಈ ಖಾರ ಅಂತ ಹೇಳ್ಬೋದು. ನಿಮ್ಗೇನಾದರೂ ಜ್ವರ ಬಂದು ನಾಲ್ಗೆಲ್ಲ ಕಹಿ ಕಹಿ ಆಗಿದೆ, ನಂಗೆ ಏನೂ ತಿನ್ನೋಕ್ಕಾಗ್ತಾಯಿಲ್ಲ ಅನ್ನೋರು ಈ ಖಾರನ ಮಾಡಿಸ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಈ ಖಾರ ಹಾಕ್ಕೊಂಡು ಕಲ್ಸ್ಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ಆ ಜ್ವರ ಗಿರ ಎಲ್ಲ ಓಡೋಗ್ಬಿಡುತ್ತೆ ನಿಮ್ಮನ್ನು ಬಿಟ್ಟು ಬೈಕ್ ಹಂಗಿರುತ್ತೆ. ಟ್ರೈ ಮಾಡಿ ಒಂದು ಸತಿ, ಓಕೆನಾ? ಸೊ ತುಂಬ ಜನ ಕೇಳ್ತಾ ಇದ್ರಲ್ವಾ ಖಾರದ ರೆಸಿಪಿ ತೋರಿಸಿ ಅಂತ, ಅದಕ್ಕೇ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಆಗಲೇ ಹೇಳ್ತಾ ಇದ್ನಲ್ವಾ, ಸೊ ದಯವಿಟ್ಟು ಯೂಟ್ಯೂಬರ್ಸ್ಗೂ ಸ್ವಲ್ಪ ಅರಿವಿರಲಿ, ನಾವೇನು ಮಾಡ್ತಾಯಿದ್ದೀವಿ, ಅಂದರೆ ಈ ಒಂದು ಸೊಸೈಟಿಗೆ ಏನು ಕೊಡ್ತಾ ಇದ್ದೀವಿ ಅನ್ನೋದನ್ನು ಅರಿವಿಟ್ಕೊಂಡು ವೀಡಿಯೋಗಳನ್ನು ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ it's my request, ನಿಮ್ಮ ನಿಮ್ಮ ಒಪಿನಿಯನ್ ನಿಮ್ಮ ನಿಮಗೆ. ಸೊ ಕೆಲವೊಬ್ಬರು ಹಂಗೆ ಮಾಡ್ತಾರೆ, ಆ ಕಮೆಂಟ್ಗಳನ್ನು ಇಟ್ಕೊಂಡು ಅವ್ರಿಗೆ ರಿಪ್ಲೈ ಮಾಡಿರ್ತಾರಲ್ಲ ಯೂಟ್ಯೂಬರ್ಸು, ಅವ್ರನ್ನ ನೋಡಿದ್ರೆ ನನಗೆ ಒಂಥರ ಏನನ್ಸ್ತತೆ, ಏನೋ ಅದೇ ಚಳಿಗೆ ಬಿಸಿ ಕಾಯಿಸ್ಕೊಳ್ಳೋದು ಅನ್ನೋ ಥರ, ಏನೋ ಒಂದು ಟಾಪಿಕ್ ಸಿಕ್ಕಿದೆ ಅನ್ನೋ ಥರ ಮಾಡ್ತಾರೆ. ಬಟ್ it's okay, ನಮ್ಮನ್ನು ಇಷ್ಟು ಜನ ಏನಂತೀವಿ ಸಪೋರ್ಟ್ ಮಾಡೋರು ಇರಬೇಕಾದ್ರೆ ಇಂಥ ಒಬ್ಬರು ಇಬ್ಬರು ಇದ್ದೇ ಇರ್ತಾರೆ. ಇವಾಗ ನಾವು ಟೊಮೊಟೊ ಇಷ್ಟೆಲ್ಲ ತರ್ತೀವಿ, ಎಕ್ಸಾಂಪಲ್ಗೆ ಹೇಳ್ತೀನಿ, ಟೊಮೊಟೊ ಇಷ್ಟೆಲ್ಲ ತರ್ತೀವಲ್ವಾ, ಟೊಮೊಟೊದಲ್ಲಿ ಎಲ್ಲ ಟೊಮೊಟೊನೂ ಚೆನ್ನಾಗಿರುತ್ತಾ? ಡೆಫಿನೆಟ್ಲಿ ಚೆನ್ನಾಗಿರೋದಿಲ್ಲ. ಸೊ ಅದರಲ್ಲೂ ಒಂದು ಎರಡು ಹುಳಗಳು ಬಿದ್ದಿರುತ್ತೆ, ಅಂಥ ಹುಳುಗಳೇ ಇಂಥ ನೆಗೆಟಿವ್ ಪೀಪಲ್ಸು. ಸೊ ಅಂಥವರಿಂದ ನಾನು ದೂರ ಇರೋಕ್ಕೆ ಇಷ್ಟಪಡ್ತೀನಿ. ನನಗೆ ನೆಗೆಟಿವ್ ಪೀಪಲ್ಸ್ ಕಂಡ್ರೂ ಆಗಲ್ಲ, ನನ್ನ ಬಗ್ಗೆ ನೆಗೆಟಿವ್ ಮಾತಾಡೋರು ಕಂಡ್ರೂ ನನಗೆ ಆಗಲ್ಲ. ಸೊ ಏನೇ ಇದ್ರೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಜೀವನದಲ್ಲಿ ಏನೇ ಬಂದರೂ, ಕಷ್ಟ ಆಗಲಿ ಸುಖ ಆಗಲಿ ಎರಡನ್ನೂ ಪಾಸಿಟಿವ್ ಆಗಿ ತೊಗೋಬೇಕು. ಕಷ್ಟ ಬಂದಾಗ ಹತ್ಕೊಂಡು ದೇವ್ರನ್ನ ದೂರೋದು, ಸುಖ ಬಂದಾಗ ದೇವ್ರನ್ನೇ ಮರೆತ್ಬಿಟ್ಟು ನಂದು ನನ್ನ ಬಿಟ್ಟರೆ ಯಾರೂ ಇಲ್ಲ ಅಂತ ಮೆರೆಯೋದು, ಇದು ಒಳ್ಳೆಯದಲ್ಲ.
ಎಲ್ಲನೂ ನಮಗೆ ಪಾಠ ಕಲ್ಸೋಕ್ಕೇ ನಮ್ಮ ಜೀವನದಲ್ಲಿ ಬರೋದು. ಆ ಪಾಠನ ಕಲ್ತ್ಕೊಂಡು ನಾವು ಹೇಗೆ ಮುಂದುವರಿತೀವಿ ಅನ್ನೋದು ನಮಗಿರುವಂತಹ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವೀಡಿಯೋದಲ್ಲಿ ಕೆಲವೊಂದು ಮಾತುಗಳನ್ನು ನಾನು ಹೇಳ್ಕೋಬೇಕಾಗಿತ್ತು. ಸೊ ದಯವಿಟ್ಟು ನಾನೀಗ ತೊಗೊಂಡಿರೋ ಡಿಸಿಷನ್ ಸರಿನಾ ತಪ್ಪಾ ಅಂತ ಹೇಳಿ ದಯವಿಟ್ಟು ಹೇಳಿ. ಈ ನಿರ್ಧಾರದಿಂದ ಕೆಲವೊಬ್ರಿಗೆ ಬೇಜಾರಾಗ್ಬೋದು, ಬ್ಯಾಡ್ ಕಮೆಂಟ್ ಮಾಡೋರಿಗೆ, ಅಯ್ಯೋ ಕಮೆಂಟ್ ಬಾಕ್ಸ್ ಆಫ್ ಮಾಡಿಬಿಟ್ಟಿದ್ದಾರಲ್ಲ ಅಂತ. ಆಮೇಲೆ ಮತ್ತೊಂದೂ ಅನ್ಕೋತಾರೆ, ಓ ಬೈಕ್ ಇವರು ಕಮೆಂಟ್ ಬಾಕ್ಸ್ ಆಫ್ ಮಾಡಿದ್ದಾರೆ ಹಾಗೆ ಹೀಗೆ ಅಂತ. ನಿಜವಾಗ್ಲೂ ಹೇಳ್ತೀನಿ, ಬೈದಿಂದ ಯಾರೂ ಕಮೆಂಟ್ ಬಾಕ್ಸ್ ಆಫ್ ಮಾಡಿಲ್ಲ, ನಾ ಮಾಡೋದು ಇಲ್ಲ. ಬಟ್ ಒಂದು 2 ಅವರ್ಸ್ ಆದರೂ ನಾನು ಆನಲ್ಲಿ ಇಟ್ಟಿರ್ತೀನಿ. ಸೊ 2 ಅವರ್ಸಲ್ಲಿ ಎಷ್ಟಾಗುತ್ತೋ ಅಷ್ಟು ನೀವು ಮೆಸೇಜ್ಗಳನ್ನು ಮಾಡಿ. ಸೊ ಅದಾದಮೇಲೆ ನಾನು ಆಫ್ ಮಾಡ್ತೀನಿ, because ಪ್ರತೀ ಸತಿ ಫೋನ್ ತೊಗೊಂಡು ನೋಡ್ಕೊಂಡು ಕುತ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಅರ್ಥ ಮಾಡ್ಕೋತೀರಾ ಅಂತ ಹೇಳಿ ಅನ್ಕೋತೀನಿ. ಸೊ ಅರ್ಥ ಮಾಡಿಕೊಂಡ್ರೆ ಓಕೆ, ಇಲ್ಲ ಹ್ಞೂ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ. ಸೊ ನಮಗೂ ತುಂಬಾ ಕೆಲಸಗಳಿರುತ್ತೆ. ಪ್ರತೀ ಸತಿ ಬಂದಾಗೂ ಕೂತ್ಕೊಂಡು ಫೋನ್ ಕೈಯಲ್ಲಿ ಹಿಡ್ಕೊಂಡಿರೋಕೆ ಕಷ್ಟ ಆಗುತ್ತೆ. ಇನ್ಮೇಲೆ ಬಿಗ್ ಬಾಸು ಬರುತ್ತೆ, ಸೊ ಇನ್ನು ಅದನ್ನು ನೋಡಬೇಕು. ಸೊ ಫೋನ್ ಅಂತ ನೋಡಲಾ, ಬಿಗ್ ಬಾಸ್ ಅಂತ ನೋಡಲಾ? ನನಗೆ ಒನ್ ಆಫ್ my best ಶೋಸ್ಗಳಲ್ಲಿ big boss ಒಂದು. ಸೊ ಇನ್ನು ಅದು ಬರ್ತಾಯಿದೆ. ಸೊ ಹಾಗಾಗಿ ಬೆಳಗ್ಗೆ ಎಲ್ಲ ಬೇಗ ಬೇಗ ಕೆಲಸಗಳು ಮುಗಿಸ್ಕೊತೀನಿ, ವೀಡಿಯೋಸ್ ರೆಕಾರ್ಡ್ ಮಾಡ್ತೀನಿ. ಇನ್ ಕೇಸ್ ಇನ್ಸ್ಟಾಗ್ರಾಮಲ್ಲಿ ಮೆಸೇಜಸ್ ಬಂದರೆ ನಾನು ಅಲ್ಲಿ ರಿಪ್ಲೈ ಮಾಡ್ತೀನಿ. ಬಟ್ ಕಮೆಂಟ್ ಸೆಕ್ಷನ್ ಅಂತ ಅಂದಾಗ ನನಗೆ ಕಾಯ್ಕೊಂಡಿದ್ದು ರಿಪ್ಲೈ ಮಾಡೋಕ್ಕೆ ನಿಜವಾಗ್ಲೂ ಕಷ್ಟ ಆಗ್ತಾಯಿದೆ. ಸೊ ನಾನೊಂದು ನಿರ್ಧಾರ ತೊಗೋತೀನಿ ಅಂದರೆ ಒಂದು ಸತಿ ಅಂತೂ ಯೋಚನೆ ಮಾಡಿರಲ್ಲ, ತುಂಬ ಸಲ ಯೋಚನೆ ಮಾಡಿನೇ ಡಿಸೈಡ್ ಮಾಡಿರ್ತೀನಿ. ಆ್ಯಂಡ್ ಈ ಥರ ನನಗೆ ತಿನ್ನೋದಂದರೆ ತುಂಬ ಇಷ್ಟ. ಅಂದರೆ ನಮ್ಮ ಯಜಮಾನ್ರ ಕೈ ತುತ್ತು ತಿನ್ನೋಕೆ ನಂಗೆ ತುಂಬ ಇಷ್ಟ. ಅವ್ರೇನಾದರೂ ಈ ಥರ ತುತ್ತು ಕೊಡ್ತಾಯಿದ್ರೆ ತಿನ್ನೋದೇ ಗೊತ್ತಾಗಲ್ಲ. ಯಾರಿಗೆಲ್ಲ ನನ್ನ ಥರ ಅನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತಿನ ವೀಡಿಯೋ ಹೇಗನ್ನಿಸ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Lots of love.